ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಅಷ್ಟಮ ಸ್ಕಂದದಲ್ಲಿ ಮನ್ವಂತರಗಳ ವರ್ಣನೆ ಎಂಬ ಮೊದಲನೆಯ ಅಧ್ಯಾಯಕ್ಕೆ ಸ್ವಾಗತ. ಪರೀಕ್ಷಿದ್ರಾಜನು ಶುಕಮುನಿಗಳನ್ನು ಹೀಗೆ ಪ್ರಶ್ನೆ ಮಾಡಿದನು. ಸ್ವಯಂಭುವಸ್ಯೇಹ ಗುರು ವಂಶೋಯಂ ವಿಸ್ತರಾಚ್ರತಃ ಯತ್ರ ವಿಶ್ವಸೃಜಾಂ ಸರ್ಗೋ ಮನೂನನ್ಯಾನ್ವಧಸ್ವಚ ಮನೂನನ್ಯಾನ್ವಧಸ್ವ ನಃ. ಗುರುದೇವರೇ, ತಮ್ಮ ಈ ಕಥಾಕೀರ್ತನೆಯಲ್ಲಿ ಸ್ವಯಂಭುವ ಮನುವಿನ ವಂಶವನ್ನು ಕುರಿತು ವಿಸ್ತಾರವಾಗಿ ಕೇಳಿ ತಿಳಿದೆನು. ಮರೀಚಿಯೇ ಮುಂತಾದ ಪ್ರಜಾಪತಿಗಳು ಈತನ ಪುತ್ರಿಯರ ಮೂಲಕವೇ ತಮ್ಮ ವಂಶ ಪರಂಪರೆಯನ್ನು ಪಡೆದು ಮುಂದುವರಿಸಿದರು ಎಂಬುದು ತಿಳಿಯಿತು. ಈಗ ಇತರ ಮನುಗಳ ವಿಷಯವನ್ನು ವರ್ಣಿಸುವ ಕೃಪೆ ಮಾಡಿರಿ. ಬ್ರಾಹ್ಮಣೋತ್ತಮರೇ, ಮಹಾತ್ಮರಾದ ಜ್ಞಾನಿಗಳು ಯಾವ ಯಾವ ಮನ್ವಂತರದಲ್ಲಿ ಮಹಾಮಹಿಮನಾದ ಶ್ರೀಹರಿಯ ಅವತಾರಗಳನ್ನು ಲೀಲೆಗಳನ್ನು ವರ್ಣನೆ ಮಾಡಿದ್ದಾರೆಯೋ ಅವೆಲ್ಲವನ್ನು ಕಥಾಶ್ರವಣ ಮಾಡುತ್ತಿರುವ ನಮಗೆ ತಿಳಿಸೋಣವಾಗಲಿ. ಜ್ಞಾನಿ ಸಾರ್ವಭೌಮರೇ, ವಿಶ್ವಭಾವನನಾದ ಶ್ರೀ ಭಗವಂತನು ಕಳೆದ ಮನ್ವಂತರಗಳಲ್ಲಿ ಯಾವ ಯಾವ ಲೀಲೆಗಳನ್ನು ಎಸಗಿದನು, ಈ ಮನ್ವಂತರದಲ್ಲಿ ಯಾವ ಯಾವ ಲೀಲೆಗಳನ್ನು ಮಾಡುತ್ತಿದ್ದಾನೆ, ಮುಂದೆ ಬರುವ ಮನ್ವಂತರಗಳಲ್ಲಿ ಆತನು ಎಸಗುವ ಲೀಲೆಗಳಾವುವು, ಎಲ್ಲವನ್ನು ಈಗ ನನಗೆ ತಿಳಿಸಿರಿ. ಶ್ರೀ ಶುಕಮುನಿಗಳು ಆತನ ಪ್ರಾರ್ಥನೆಗೆ ಓಗೊಡುತ್ತಾ ಹೀಗೆಂದರು: ಮಹಾರಾಜ, ಈ ಕಲ್ಪದಲ್ಲಿ ಸ್ವಯಂಭುವ ಮನ್ವಂತರವೇ ಮುಂತಾದ 6 ಮನ್ವಂತರಗಳು ಕಳೆದು ಹೋಗಿವೆ. ಅವುಗಳಲ್ಲಿ ದೇವತೆಗಳೇ ಮುಂತಾದವರ ಉತ್ಪತ್ತಿಯು ಆಗಿರುವ ಮೊದಲನೆಯ ಮನ್ವಂತರವನ್ನು ನಿನಗೆ ವರ್ಣಿಸಿಯಾಗಿದೆ. ಸ್ವಯಂಭುವ ಮನುವಿನ ಪುತ್ರಿಯರಾದ ಅಕೂತಿ ಮತ್ತು ದೇವಹೂತಿಯರಲ್ಲಿ ಶ್ರೀ ಭಗವಂತನು ಧರ್ಮವನ್ನು ಮತ್ತು ಜ್ಞಾನವನ್ನು ಉಪದೇಶ ಮಾಡುವುದಕ್ಕೋಸ್ಕರ ಪುತ್ರ ರೂಪದಲ್ಲಿ ಅವತಾರ ಮಾಡಿದನು. ಅವುಗಳಲ್ಲಿ ದೇವಹೂತಿಯಲ್ಲಿ ಜನಿಸಿ ಜ್ಞಾನೋಪದೇಶ ಮಾಡಿದ ಕಪಿಲಾವತಾರವನ್ನು ಮೂರನೆಯ ಸ್ಕಂದದಲ್ಲಿ ವರ್ಣಿಸಿಯಾಗಿದೆ. ಈಗ ಶ್ರೀ ಭಗವಂತನು ಅಕೂತಿಯ ಗರ್ಭದಲ್ಲಿ ಯಜ್ಞಪುರುಷನೆಂಬ ಹೆಸರಿನಲ್ಲಿ ಅವತರಿಸಿ ಮಾಡಿದ ಲೀಲೆಗಳನ್ನು ವರ್ಣಿಸುತ್ತೇನೆ, ಕೇಳು. ಎಲೈ ರಾಜೇಂದ್ರನೇ, ಪ್ರಭುವಾದ ಸ್ವಯಂಭುವ ಮನುವು ಸಮಸ್ತ ಕಾಮನೆಗಳ ಮತ್ತು ಭೋಗಗಳ ವಿಷಯದಲ್ಲಿ ವಿರಕ್ತನಾಗಿ ತನ್ನ ಧರ್ಮಪತ್ನಿಯಾದ ಶತರೂಪ ದೇವಿಯೊಡನೆ ತಪಸ್ಸು ಮಾಡಲು ಅರಣ್ಯಕ್ಕೆ ತೆರಳಿದನು. ಅಲ್ಲಿ ಆತನು ಸುನಂದಾ ನದಿಯ ತೀರದಲ್ಲಿ ಭೂಮಿಯ ಮೇಲೆ ಒಂಟಿ ಕಾಲಿನಲ್ಲಿ ನಿಂತುಕೊಂಡು 100 ವರ್ಷಗಳ ಕಾಲ ತೀವ್ರವಾದ ತಪಸ್ಸನ್ನು ಆಚರಿಸಿದನು. ಆ ಸಮಯದಲ್ಲಿ ಆತನು ಪರಮಾತ್ಮನನ್ನು ಹೀಗೆ ಸ್ತುತಿಸಿದನು. ಸ್ವಯಂಭುವ ಮನುವು ಮಾಡಿದ ಪರಮಾತ್ಮ ಸ್ತುತಿ. ಏನ ಚೇತಯತೆ ವಿಶ್ವಂ ವಿಶ್ವಂ ಚೇತಯತೆ ನಯಾಂ ಯೋ ಜಾಗರ್ತಿ ಶಯಾನೇಸ್ಮಿನ್ ನಾಯಂತ ವೇದಂ ವೇದಸಃ. ವಿಶ್ವಕ್ಕೆಲ್ಲ ಚೈತನ್ಯವನ್ನು ತುಂಬಿರುವ ಪರಮ ಚೈತನ್ಯ ಸ್ವರೂಪನು ಇವನು. ಆದರೆ ವಿಶ್ವವು ಇವನಿಗೆ ಚೈತನ್ಯವನ್ನು ನೀಡಲಾರದು. ಆ ವಿಶ್ವವೆಲ್ಲವೂ ನಿದ್ರಿಸುತ್ತಿರುವ ಪ್ರಳಯ ಕಾಲದಲ್ಲಿಯೂ ಎಚ್ಚರವಾಗಿರುವವನು ಈತ. ವಿಶ್ವವು ಈತನನ್ನು ತಿಳಿಯಲಾರದು. ಆದರೆ ಅದನ್ನು ಪೂರ್ಣವಾಗಿ ತಿಳಿದಿರುವವನು ಇವನು. ಆತ್ಮಾವಾಸ್ಯಮಿದಂ ವಿಶ್ವಂ ಯತ್ಕಿಂಚಿತ್ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜೀತ ಮಾ ಗೃಧ ಕಸ್ಯ ಸಿದ್ಧನಂ. ಈ ಇಡೀ ವಿಶ್ವದಲ್ಲಿಯೂ ಮತ್ತು ಅದರಲ್ಲಿರುವ ಎಲ್ಲ ಚರಾಚರ ಪ್ರಾಣಿಗಳಲ್ಲಿಯೂ ನಿವಾಸ ಮಾಡುತ್ತಾ ಅವುಗಳಿಗೆ ವಾಸಸ್ಥಾನವೂ ಆಗಿದ್ದಾನೆ. ಎಲ್ಲದರಲ್ಲೂ ಹಾಸುಹೊಕ್ಕಾಗಿ ಸೇರಿದ್ದಾನೆ. ಆದುದರಿಂದ ಈ ಜಗತ್ತಿನ ಯಾವುದರಲ್ಲೂ ಮೋಹವನ್ನಿಡದೆ ತ್ಯಾಗ ಮಾಡಿ ಭೋಗಿಸಬೇಕು. ಆಸೆಯನ್ನು ತೊರೆಯಬಾರದು. ಯಾರ ಹಣಕ್ಕೂ ಆಸೆ ಪಡಬಾರದು. ಯನ್ನ ಪಶ್ಯತಿ ಪಶ್ಯಂತಂ ಚಕ್ಷುರ್ಯಸ್ಯ ನರಿಷ್ಯತಿ ತಂ ಭೂತ ನಿಲಯಂ ದೇವಂ ಸುಪರ್ಣ ಮುಪಧಾವತ. ಎಲ್ಲವನ್ನು ಯಾವಾಗಲೂ ನೋಡುತ್ತಿರುವ ಸಾಕ್ಷಿ ಚೈತನ್ಯನು ಈತ. ಆದರೆ ಈತನನ್ನು ಅದಾವುದು ನೋಡಲಾರದು. ಎಂದೆಂದಿಗೂ ಕುಂಠಿತವಾಗದಿರುವ ದೃಷ್ಟಿಯುಳ್ಳವನಿವನು. ಹೀಗೆ ಎಲ್ಲ ಭೂತಗಳಿಗೂ ನಿವಾಸ ಸ್ಥಾನವಾಗಿ ಎಲ್ಲರ ಹೃದಯದಲ್ಲೂ ವಾಸ ಮಾಡುತ್ತಿರುವ ಸ್ವಯಂ ಪ್ರಕಾಶನಾದ ಈ ಸುಪರ್ಣನನ್ನು ಶರಣು ಹೊಂದಿರಿ. ನಯಸ್ಯಾದ್ಯಂತೋ ಮಧ್ಯಂಚ ಸ್ವಃಪರೋ ನಾಂತರಂ ಬಹಿಃ ವಿಶ್ವಸ್ಯಾಮೂನಿ ಯದ್ಯಸ್ಮಾದ್ ವಿಶ್ವಂ ಚ ತದೃತಂ ಮಹತ್. ಈತನಿಗೆ ಆದಿಯಿಲ್ಲ, ಅಂತ್ಯವಿಲ್ಲ, ಮಧ್ಯವೂ ಇಲ್ಲವು, ಸ್ವಕೀಯವಾಗಲಿ ಪರಕೀಯವಾಗಲಿ ಯಾವುದೂ ಇಲ್ಲವು, ಹೊರಗಿನದಾಗಲಿ ಒಳಗಿನದಾಗಲಿ ಯಾವುವೂ ಇಲ್ಲವು. ಆದರೆ ವಿಶ್ವದಲ್ಲಿ ಎಲ್ಲಕ್ಕೂ ಆದಿಯೂ ಅಂತವೂ ಮಧ್ಯವೂ ಆಗಿ ಸ್ವಕೀಯ ಪರಕೀಯ ಹೊರಗಿನವರು ಮತ್ತು ಹೊರಗಿನದು ಮತ್ತು ಒಳಗಿನದು ಎಲ್ಲವೂ ಈತನೇ ಆಗಿದ್ದಾನೆ. ಎಲ್ಲಕ್ಕೂ ಕಾರಣವಾಗಿರುವ ಮಹಾ ಸತ್ಯ ಸ್ವರೂಪನು ಈತನೇ. ಸ ವಿಶ್ವಕಾಯ ಪುರುಹೂತ ಈಶ ಸತ್ಯ ಸ್ವಯಂ ಜ್ಯೋತಿ ರಜಃ ಪುರಾಣ ದತ್ತೇಸ್ಯ ಜನ್ಮಾದ್ಯಜಯಾತ್ಮಕ ಶಕ್ತ್ಯ ತಾಂ ವಿದ್ಯಯೋಧಸ್ಯ ನಿರೀಹ ಆಸ್ತೆ. ಹೀಗೆ ವಿಶ್ವಶರೀರಿಯಾಗಿರುವವನು ಈತ. ಅನಂತ ನಾಮಧೇಯಗಳುಳ್ಳವನು, ನಾನಾ ನಾಮಗಳಿಂದ ಮತ್ತೆ ಮತ್ತೆ ಕರೆಯಲ್ಪಡುತ್ತಿರುವವನು, ಸರ್ವೇಶ್ವರನು, ಸತ್ಯ ಸ್ವರೂಪಿ, ಸ್ವಯಂ ಪ್ರಕಾಶನು, ಜನ್ಮರಹಿತನಾಗಿರುವ ಪುರಾಣ ಪುರುಷನು, ತನ್ನ ಅನಾದಿಯಾದ ಆತ್ಮಶಕ್ತಿಯಿಂದ ಈ ಜಗತ್ತಿನ ಸೃಷ್ಟಿ ಮುಂತಾದವುಗಳನ್ನು ಮಾಡುತ್ತಾ ತನ್ನ ಜ್ಞಾನ ಬಲದಿಂದ ಆ ಮಾಯಾಶಕ್ತಿಯನ್ನು ದೂರ ಸರಿಸಿ ಕರ್ಮರಹಿತನಾಗಿರುವ ನಿರ್ಲಿಪ್ತನು ಈತನು. ಅಕರ್ಮ ಭಾವವನ್ನು ಪಡೆಯುವುದೇ ಎಲ್ಲರ ಗುರಿಯಾಗಿದೆ. ಅಥಾಗ್ರೇ ಋಷಯ ಕರ್ಮಾಣಿ ಹಂತೆ ಕರ್ಮ ಹೇತವೇ ಈಹಮಾನೋ ಹಿ ಪುರುಷ ಪ್ರಾಯೋ ನೀಹಾಂ ಪ್ರಪದ್ಯತೆ. ಆದುದರಿಂದ ಶ್ರೇಷ್ಠರಾದ ಋಷಿಮುನಿಗಳು ಈ ಅಕರ್ಮ ಭಾವವನ್ನು ಅಂದರೆ ಮೋಕ್ಷವನ್ನು ಪಡೆಯುವುದಕ್ಕೋಸ್ಕರವೇ ಕರ್ಮಯೋಗ ರೂಪದಲ್ಲಿ ಕರ್ಮಗಳನ್ನು ಆಚರಿಸುತ್ತಾರೆ. ಕರ್ಮ ಮಾಡುವ ಯಾವ ಪುರುಷನೂ ಸಾಮಾನ್ಯವಾಗಿ ಕರ್ಮಗಳಲ್ಲಿಯೇ ಸಿಲುಕಿರಬೇಕೆಂದು ಆಶಿಸುವುದಿಲ್ಲ. ಕೊನೆಗೆ ಕರ್ಮಗಳಿಂದ ಬಿಡುಗಡೆ ಹೊಂದಿ ಅಕರ್ಮ ಸ್ಥಿತಿಯನ್ನು ಹೊಂದುವುದಕ್ಕೋಸ್ಕರವೇ ಪ್ರಯತ್ನ ಮಾಡುತ್ತಾನೆ. ಈಹತೆ ಭಗವಾನೀಶೋ ನಹಿ ತತ್ರ ವಿಸಜ್ಜತೆ ಆತ್ಮಲಾಭೇನ ಪೂರ್ಣಾರ್ಥೋ ನಾವಸೀದಂತಿ ಏನು ತಂ.
ಸರ್ವಶಕ್ತನಾದ ಭಗವಂತನೂ ಕೂಡ ಕರ್ಮಗಳನ್ನು ಆಚರಿಸುತ್ತಾನೆ, ಆದರೆ ಅವುಗಳಲ್ಲಿ ಅಂಟಿಕೊಳ್ಳುವುದಿಲ್ಲ. ಏಕೆಂದರೆ ಆತನು ಆತ್ಮಲಾಭದಿಂದ ಸಂಪೂರ್ಣ ಕಾಮನಾಗಿದ್ದಾನೆ. ಆ ಭಗವಂತನನ್ನೇ ಅನುಸರಿಸುತ್ತಾ ಯಾರು ಧರ್ಮಗಳನ್ನು ಆಚರಿಸುತ್ತಿದ್ದರೂ ಅವುಗಳಲ್ಲಿ ಅನಾಸಕ್ತರಾಗಿರುತ್ತಾರೆಯೋ ಅಂತಹ ಕರ್ಮಯೋಗಿಗಳಿಗೆ, ಯಾರು ಕರ್ಮಗಳನ್ನು ಆಚರಿಸುತ್ತಿದ್ದರೂ ಅವುಗಳಲ್ಲಿ ಅನಾಸಕ್ತರಾಗಿರುತ್ತಾರೆಯೋ ಅಂತಹ ಕರ್ಮಯೋಗಿಗಳಿಗೆ ಅಳಿವಿಲ್ಲ. ತಮೀಹಮಾನಂ ನಿರಹಂಕೃತಂ ಬುಧಂ ನಿರಾಶಿಷಂ ಪೂರ್ಣಮನನ್ಯ ಚೋದಿತಂ ನೃಕ್ಷ್ಯಂತಂ ನಿಜವರ್ತ್ಮಸಿ ಸಂಸ್ಥಿತಂ ಪ್ರಭುಂ ಪ್ರಪದ್ಯೇಖಿಲ ಧರ್ಮ ಭಾವನಂ. ಹೀಗೆ ಅಹಂಕಾರದ ಲವಲೇಶವೂ ಇಲ್ಲದೆ ಕರ್ಮಗಳನ್ನು ಆಚರಿಸುತ್ತಾನೆ. ಸರ್ವಜ್ಞನಾದ ಜ್ಞಾನಸ್ವರೂಪಿಯಾದ ಈಶ್ವರ, ಅವನಿಗೆ ಯಾವ ಆಶೆಯೂ ಇಲ್ಲವೋ. ಆತನು ಪರಿಪೂರ್ಣನು, ಬೇರಾವುದರಿಂದಲೂ ಪ್ರೇರಿತನಾಗದೆ ತನ್ನ ಇಚ್ಛೆಯಿಂದಲೇ ಕರ್ಮಗಳನ್ನು ಮಾಡುತ್ತಾನೆ. ತಾನು ಮಾಡಿದ ಧರ್ಮ ಮರ್ಯಾದೆಯಲ್ಲಿ ನೆಲೆಸಿ ಅದನ್ನು ಮೀರದೆ ಕರ್ಮಗಳನ್ನು ಆಚರಿಸುತ್ತಾ ಮನುಷ್ಯರಿಗೆ ಶಿಕ್ಷಣವನ್ನು ನೀಡುತ್ತಿದ್ದಾನೆ. ಹೀಗೆ ಸರ್ವಧರ್ಮಗಳಿಗೂ ಪ್ರವರ್ತಕನಾಗಿ ಅವುಗಳಿಗೆ ಜೀವನಪ್ರದನಾಗಿರುವ ಪ್ರಭುವನ್ನು ಶರಣು ಹೊಂದುತ್ತೇನೆ. ಶ್ರೀ ಶುಕಮಹರ್ಷಿಗಳು ಪರೀಕ್ಷಿತ್ ರಾಜನಿಗೆ ಹೇಳುತ್ತಾರೆ, ಎಲೆ ನೃಪತಿಯೇ, ಸ್ವಯಂಭುವ ಮನುವು ಈ ಮಂತ್ರೋಪನಿಷತ್ತನ್ನು ಹೇಳುತ್ತಾ ಸಮಾಧಿಯಲ್ಲಿ ಎದ್ದುದನ್ನು ಕಂಡು ಅಸುರರು ಮತ್ತು ರಾಕ್ಷಸರು ಹಸಿವಿನಿಂದ ಆತನನ್ನು ತಿಂದು ಹಾಕಿಬಿಡಬೇಕೆಂದು ಆತನ ಬಳಿಗೆ ಓಡಿಬಂದರು. ಅವರ ಈ ನಿಶ್ಚಯವನ್ನು ತಿಳಿದ ಅಂತರ್ಯಾಮಿಯು ಸರ್ವವ್ಯಾಪಕನೂ ಆದ ಯಜ್ಞಪುರುಷನಾದ ಶ್ರೀಹರಿಯು ತನ್ನ ಪುತ್ರರಾದ ಯಾಮರೆಂಬ ದೇವತೆಗಳೊಡನೆ ಅಲ್ಲಿಗೆ ಬಂದು ಅವರನ್ನು ಸಂಹಾರ ಮಾಡಿ ಇಂದ್ರ ಪದವಿಯಲ್ಲಿ ನೆಲೆಗೊಂಡು ಸ್ವರ್ಗವನ್ನು ಆಳತೊಡಗಿದನು. ಪರೀಕ್ಷಿತನೇ, ಸ್ವಾರೋಚಿಷ ಎನ್ನುವವನು ಎರಡನೆಯ ಮನುವು. ಆತನು ಅಗ್ನಿದೇವನ ಪುತ್ರನು. ದ್ಯುಮಾನ್, ಸುಷೇಣ ಮತ್ತು ರೋಚಿಷ್ಮಾನ್ ಮುಂತಾದವರು ಆತನ ಪುತ್ರರಾಗಿದ್ದರು. ಈ ಮನ್ವಂತರದಲ್ಲಿ ಇಂದ್ರನಿಗೆ ರೋಚನ ಎಂದು ಹೆಸರು ಮತ್ತು ತುಷಿತರೆ ಮುಂತಾದವರು ಮುಖ್ಯರಾದ ದೇವಗಣಗಳು. ಊರ್ಜ, ಸ್ತಂಭನೆ ಮುಂತಾದವರು ವೇದವಾದಿಗಳಾದ ಸಪ್ತರ್ಷಿಗಣಗಳಾಗಿದ್ದರು. ವೇದಶಿರ ಎಂಬ ಹೆಸರಿನ ಋಷಿಗೆ ತುಷಿತ ಎಂಬಾಕೆಯು ಪತ್ನಿಯಾಗಿದ್ದಳು. ಆಕೆಯ ಗರ್ಭದಲ್ಲಿ ಅವತಾರ ಮಾಡಿ ಶ್ರೀ ಭಗವಂತನು ವಿಭು ಎಂಬ ನಾಮಧೇಯದಿಂದ ಪ್ರಸಿದ್ಧನಾದನು. ಈ ವಿಭುವು ಜೀವಮಾನ ಪೂರ್ತಿ ನೈಷ್ಠಿಕ ಬ್ರಹ್ಮಚಾರಿಯಾಗಿಯೇ ಬಾಳಿದನು. ಈತನ ಆಚರಣೆಯಿಂದಲೇ ಶಿಕ್ಷಣ ಪಡೆದು 86,000 ಮಂದಿ ವ್ರತನಿಷ್ಠರಾದ ಋಷಿಗಳು ಕುಮಾರ ಬ್ರಹ್ಮಚಾರಿಗಳಾಗಿ ಬ್ರಹ್ಮಚರ್ಯ ವ್ರತವನ್ನು ಪಾಲನೆ ಮಾಡಿದರು. ಉತ್ತಮ ಎನ್ನುವವನು ಮನುಗಳಲ್ಲಿ ಮೂರನೆಯವನು. ಈತನು ಪ್ರಿಯವ್ರತ ಮಹಾರಾಜನ ಪುತ್ರನು. ಪವನ, ಸೃಂಜಯ, ಯಜ್ಞಹೋತ್ರ ಮುಂತಾದವರು ಈತನಿಗೆ ಪುತ್ರರಾಗಿದ್ದರು. ಈ ಮನ್ವಂತರದಲ್ಲಿ ವಸಿಷ್ಠರ ಪ್ರಮದನೆ ಮುಂತಾದ 7 ಮಂದಿ ಪುತ್ರರು ಸಪ್ತರ್ಷಿಗಳಾಗಿದ್ದರು. ಸತ್ಯ, ವೇದಶ್ರುತ ಮತ್ತು ಭದ್ರ ಎಂಬುವರು ದೇವತೆಗಳ ಮುಖ್ಯವಾದ ಗಣಗಳಾದರು. ಇಂದ್ರನಿಗೆ ಸತ್ಯಜಿತ್ ಎಂಬ ಹೆಸರಿತ್ತು. ಆ ಸಮಯದಲ್ಲಿ ಧರ್ಮನ ಪತ್ನಿಯಾದ ಸೂನೃತ ಎಂಬಾಕೆಯ ಗರ್ಭದಲ್ಲಿ ಶ್ರೀ ಭಗವಂತನು ಸತ್ಯಸೇನನೆಂಬ ಹೆಸರಿನಿಂದ ಅವತಾರ ಮಾಡಿದನು. ಆಗ ಆತನೊಡನೆ ಸತ್ಯವ್ರತರೆಂಬ ಹೆಸರಿನ ದೇವತೆಗಳ ಗಣಗಳು ಇದ್ದವು. ಈ ಸಮಯದಲ್ಲಿ ಶ್ರೀ ಭಗವಂತನು ಸತ್ಯಜಿತ್ ಎಂಬ ನಾಮಧೇಯವುಳ್ಳ ಇಂದ್ರನಿಗೆ ಗೆಳೆಯನಾಗಿದ್ದು ಅಸತ್ಯ ಪರಾಯಣರಾಗಿ ದುಷ್ಟವಾದ ಶೀಲ ಸ್ವಭಾವವುಳ್ಳವರಾಗಿ ದುಷ್ಟರಾಗಿದ್ದ ಯಕ್ಷರನ್ನು, ರಾಕ್ಷಸರನ್ನು ಮತ್ತು ಜೀವದ್ರೋಹಿಗಳಾದ ಭೂತಗಣಗಳನ್ನು ಸಂಹಾರ ಮಾಡಿದನು. ತಾಮಸ ಎಂಬ ಹೆಸರಿನವನು ಮನುಗಳಲ್ಲಿ ನಾಲ್ಕನೆಯವನು. ಈತನು ಮೂರನೆಯ ಮನುವಾಗಿದ್ದ ಉತ್ತಮನ ಸ್ವಂತ ಸಹೋದರನು. ಈತನಿಗೆ ಪೃಥು, ಖ್ಯಾತಿ, ನರ ಮತ್ತು ಕೇತುವೆ ಮುಂತಾದ 10 ಮಂದಿ ಪುತ್ರರಿದ್ದರು. ಸತ್ಯಕ, ಹರಿ ಮತ್ತು ವೀರ ಎಂಬುವರು ದೇವತೆಗಳಲ್ಲಿ ಪ್ರಧಾನವಾದ ಗಣವಾಗಿದ್ದರು. ಇಂದ್ರನಿಗೆ ಆಗ ತ್ರಿಶಿಖ ಎಂಬ ಹೆಸರು. ಜ್ಯೋತಿರ್ಧಾಮನೆ ಮುಂತಾದ 7 ಮಂದಿ ಈ ಮನ್ವಂತರದ ಸಪ್ತರ್ಷಿಗಳು. ಈ ತಾಮಸವೆಂಬ ಮನ್ವಂತರದಲ್ಲಿ ವಿಧೃತಿಗೆ ಪುತ್ರರಾದ ವೈಧೃತಿ ಮುಂತಾದ ಇತರ ದೇವತೆಗಳು ಪ್ರಕಟಗೊಂಡರು. ಇವರು ಸಮಯದ ಪ್ರಭಾವದಿಂದ ನಷ್ಟಪ್ರಾಯವಾಗಿ ಬಿಟ್ಟಿದ್ದ ವೇದಗಳನ್ನು ತಮ್ಮ ತೇಜಸ್ಸಿನಿಂದ ವಿಶೇಷವಾಗಿ ರಕ್ಷಣೆ ಮಾಡಿದರು. ಆದ್ದರಿಂದ ಇವರನ್ನು ಇವರು ವೈಧೃತಿ ಎನಿಸಿದರು. ಈ ಮನ್ವಂತರದಲ್ಲಿ ಹರಿಮೇಧಸನೆಂಬ ಋಷಿಯ ಪತ್ನಿಯಾಗಿದ್ದ ಹರಿಣಿಯ ಗರ್ಭದಲ್ಲಿ ಹರಿ ಎಂಬ ರೂಪದಿಂದ ಶ್ರೀ ಭಗವಂತನು ಅವತಾರ ಮಾಡಿದನು. ಈ ಅವತಾರದಲ್ಲಿಯೇ ಶ್ರೀ ಭಗವಂತನು ಗಜರಾಜನನ್ನು ಮೊಸಳೆಯ ಹಿಡಿತದಿಂದ ತಪ್ಪಿಸಿ ಕಾಪಾಡಿದನು. ಶ್ರೀ ಶುಕರ ಈ ಹೇಳಿಕೆಯನ್ನು ಕೇಳಿ ಪರೀಕ್ಷಿತ್ ರಾಜನು, ಎಲೈ ಮುನಿವರಿಯರೇ, ಶ್ರೀ ಭಗವಂತನು ಗಜರಾಜನನ್ನು ಮೊಸಳೆಯ ಹಿಡಿತದಿಂದ ಹೇಗೆ ಸಂರಕ್ಷಿಸಿದನು ಎಂಬುದನ್ನು ಕೇಳಬಯಸುತ್ತೇನೆ. ಎಲ್ಲ ಕಥೆಗಳಲ್ಲಿಯೂ ಪರಮ ಪುಣ್ಯಮಯವೂ ಅತ್ಯಂತ ಪ್ರಶಂಸನೀಯವೂ ಮಂಗಲಕರವೂ ಮತ್ತು ಶುಭವೂ ಆದ ಕಥೆ ಯಾವುದು ಎಂದರೆ, ಮಹಾತ್ಮರು ಗಾನ ಮಾಡಿದ ಭಗವಂತನಾದ ಶ್ರೀಹರಿಯ ಪವಿತ್ರವಾದ ಯಶಸ್ಸು ಯಾವುದರಲ್ಲಿ ವರ್ಣಿಸಲ್ಪಟ್ಟಿರುತ್ತದೆಯೋ ಅದೇ ಎಂದು ನಾನು ಹೇಳುತ್ತೇನೆ ಎಂದು ಅವರಲ್ಲಿ ಅರಿಕೆ ಮಾಡಿಕೊಂಡನು. ಸೂತ ಪುರಾಣಿಕರು ಹೇಳುತ್ತಾರೆ, ಎಲೈ ಮಹರ್ಷಿಗಳೇ, ಪರೀಕ್ಷಿದ್ರಾಜನು ಮರಣ ಪರ್ಯಂತ ಉಪವಾಸದಲ್ಲಿದ್ದು ಕಥಾಶ್ರವಣ ಮಾಡುವುದಕ್ಕಾಗಿಯೇ ಅಲ್ಲಿ ಕುಳಿತಿದ್ದನು. ಆತನು ಮೇಲೆ ಹೇಳಿದಂತೆ ಶ್ರೀ ಶುಕಬ್ರಹ್ಮರ್ಷಿಗಳನ್ನು ಕಥೆಯನ್ನು ಹೇಳಬೇಕೆಂದು ಪ್ರೇರಣೆ ಮಾಡಲು ಅವರು ಆನಂದಪಟ್ಟು ಪರಮ ಪ್ರೇಮದಿಂದ ಪರೀಕ್ಷಿದ್ರಾಜನನ್ನು ಅಭಿನಂದನೆ ಮಾಡಿ ಮುನಿಗಳು ತುಂಬಿ ನೆರೆದಿದ್ದ ಆ ಸಭೆಯಲ್ಲಿ ಕಥೆಯನ್ನು ಹೀಗೆ ಮುಂದುವರಿಸಿದರು ಎನ್ನುವಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಅಷ್ಟಮ ಸ್ಕಂದದ 1ನೇ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.